ಪ್ರಧಾನಿ NarendraModi ಬಗ್ಗೆ ಹಾಡು ಬರೆದು ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿರುವ ಆರೋಪ ಮೈಸೂರಿನಲ್ಲಿ ಕೇಳಿಬಂದಿದೆ. ಈ ಸಂಬಂಧ ಎಫ್ಐಆರ್ ಸಹ ದಾಖಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಮೈಸೂರು ನಗರ ಪೊಲೀಸ್ ಆಯುಕ್ತರಾದ RameshBanoth ನಮ್ಮ ಜೊತೆಗಿದ್ದಾರೆ. ಸರ್, ಏನಿದು ಪ್ರಕರಣ ಅಂತ?
ಈ ಪ್ರಕರಣ ಇವರು ಲಕ್ಷ್ಮೀನಾರಾಯಣ ಅಂತ ನಮ್ಮ ಹುಲ್ಲಳ್ಳಿ ನೇಟಿವ್. ಅಲ್ಲಿಂದ ಇವತ್ತು ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಟ್ಟು ಗೌರ್ಮೆಂಟ್ ಗೆಸ್ಟ್ ಹೌಸ್ಗೆ ಬಂದಿದ್ದಾರೆ. ಅಲ್ಲಿ ಕೂತ್ಕೊಂಡು ಆ್ಯಕ್ಚುಲಿ ಏನಂದರೆ ಸಬ್ಸ್ಕ್ರಿಪ್ಷನ್ ಮಾಡಿಸೋಗೋಸ್ಕರ ಅಂತ ಹೇಳ್ಬಿಟ್ಟು ಅವರು ಹಾಡು ಏನು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಲಾಂಚ್ ಮಾಡಿದ್ದಾರೋ ಆ ಹಾಡಿಗೆ ಸಬ್ಸ್ಕ್ರಿಪ್ಷನ್ಗೋಸ್ಕರ ಬಂದಿದ್ದೇನೆ ಅಂತ ಹೇಳಿದ್ದಾರೆ. ಸೊ ಅವರು ಹೇಳುವ ಕಂಪ್ಲೀಟ್ ಕಂಪ್ಲೇಂಟ್ ನಮಗೇನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಬಂದಿದೋ ಅದು ಪ್ರಕಾರ ಏನಂದರೆ ಅವರು ಅಲ್ಲಿ ಬಂದು ಕೂತ್ಕೊಂಡಿದ್ದಾಗ ಬೇರೆಯವ್ರಿಗೆ ಕಾಲ್ ಮಾಡಿ ನಾವು ಸಬ್ಸ್ಕ್ರಿಪ್ಷನ್ ಮಾಡಿಸ್ತಾಯಿದ್ದು. ಆ ಸಮಯದಲ್ಲಿ ಆ ಬ್ಯಾಕ್ ಸೈಡಿಂದ, ಯಾಕಂದರೆ ಈ ಗೌರ್ಮೆಂಟ್ ಗೆಸ್ಟ್ ಹೌಸು ರೈಟ್ ಸೈಡ್ನಲ್ಲಿ ಒಂದು ಬಿಲ್ಡಿಂಗ್ ಇದೆ, ಸ್ಮಾಲ್ ಬಿಲ್ಡಿಂಗ್ ಇದೆ. ಅಲ್ಲಿ ಮುಂದೆ ಕೂತಿದ್ದಾಗ ಬೇರೆಯವರು ಒಬ್ಬ ಹುಡುಗ ಬಂದಾಗ ಅವ್ರಿಗೆ ನಾನು ತೋರಿಸಿದೆ ಹಾಡು. ಹಾಡು ತೋರಿಸಿದಾಗ ನೋಡಿಬಿಟ್ಟು Modi ಬಗ್ಗೆ ನಾನು Modi ಬಗ್ಗೆ ನಾವು ಹಾಡನ್ನು ಇದು ಮಾಡಿದ್ವಿ, ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿದಾಗ ನಮ್ಮ ಸ್ನೇಹಿತರಿದ್ದಾರೆ ಅಲ್ಲಿನೂ ಬಂದು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕರ್ಕೊಂಡೋಗಿ ಅಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಯಾವ ರೀತಿಯಲ್ಲಿ ಮಾಡಿದರು ಎಕ್ಸ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದರಲ್ಲಿ. ಸೊ ಅದ ಆನಂತರ ಏನಂದರೆ ಅವರು ಅಲ್ಲಿಂದ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Incident ಆನಂತರ ನಾವು ಆ case F I R investigate I mean F I R ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ವಿ. ನಜರಾಬಾದ್ ಸ್ಟೇಷನ್ ಎಫ್ I R ಪ್ರಕರಣ ದಾಖಲಾಗಿದೆ. ಅದಾದ ನಂತರ ಏನಂದರೆ ನಮಗೆ ಈ ಘಟನೆ ಏನಂದರೆ ಅವ್ರು ಯಾವಾಗ ಬಂದು ಗೌರ್ಮೆಂಟ್ ಗೆಸ್ಟ್ ಹೌಸ್ ಮುಂದೆ ನಮ್ಮ ಸೆಂಟ್ರಿ ಇರ್ತಾರೆ ಟ್ವೆಂಟಿ ಫೋರ್ ಅವರ್ಸ್. ಸೆಂಟ್ರಿಗೆ ಬಂದು ನೀರು ಕೇಳ್ತಾನೆ ಅವನು. ನೀರು ಕೇಳಿದಾಗ ಏನಾಗಿದೆ ಅಂತ ಹೇಳಿ ಕೇಳಿದಾಗ, ಯಾಕಂದರೆ ಬಟ್ಟೆ ಎಲ್ಲ ಹರಿದಾಗೆ ಹೋಗುತ್ತೆ, ಅದು ನೋಡಿ ಏನಾಗಿದೆ ಅಂತ ಹೇಳಿದಾಗ ನನಗೆ ಹಿಂಗೆ ಮುಸ್ಲಿಂ ಹುಡುಗರು ಹೊಡಿದಾರೆ ಅಂತ ಹೇಳಿದ ಮೇಲೆ ಇಲ್ಲೇ ಕೂತ್ಕೊಳ್ಳಿ ಪೊಲೀಸ್ ಕರೀತು ಅಂತ ಹೇಳ್ತಾರೆ. ಬಟ್ ಅವ್ರು ನೀರು ಕೊಡುವ ಸಮಯದಲ್ಲಿ ನೀರು ಕೊಟ್ಟು ಮತ್ತು ಈ ಪೊಲೀಸ್ ನಮ್ಮ ಕಾ ಗಾರ್ಡಲ್ಲಿ ಹುಡ್ಕಕ್ಕೆ ಹೋಗ್ತಾನೆ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಆ ಸಮಯದಲ್ಲಿ ಅಲ್ಲಿಂದ ಹೋಗಿಬಿಟ್ಟಿದ್ದಾರೆ. ಹೋದ್ಮೇಲೆ ಬೇರೆ ಕಡೆ ಇದ್ದರು ಅಂತ ಗೊತ್ತಾದ ನಂತರ ನಾವು ಮತ್ತೆ ಮಾತಾಡಿ ಅವ್ರಿಗೆ ಮತ್ತೆ ಕೆ ಆರ್ ಹಾಸ್ಪಿಟಲ್ ಕಡೆ ಕೆ ಆರ್ ಹಾಸ್ಪಿಟಲ್ ಕರ್ಕೊಂಡೋಗಿ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದೀವಿ. ನಂತರ ಪ್ರ ಕಂಪ್ಲೇಂಟ್ ಡೀಟೇಲ್ಡಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಏನು ಕೊಟ್ಟಿದ್ದೋ ಅದ್ರ ಮೇಲೆ ನಾವು ಕೇಸ್ ಎಫ್ ಐ ಆರ್ ಮಾಡಿದ್ದೀವಿ. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ವಿ. ಕಂಪ್ಲೀಟ್ ನಾವು ಟೆಕ್ನಿಕಲಿ ಆಗಲಿ ಬೇರೆ ರೀತಿಯಲ್ಲಿ ಆ ಘಟನೆ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಈಗ ಆರೋಪಿಗಳು ಆತನಿಗೆ ಮೊದಲೇ ಪರಿಚಯ ಇದ್ದರಾ ಅಥವಾ ಆತನಿಗೆ ಆರೋಪಿಗಳ ಗುರುತು ಏನಾದ್ರು ಪತ್ತೆ ಮಾಡಿದಾನ ಅಂತೇಳಿ?
ಅವರು ಕಂಪ್ಲೇಂಟ್ನಲ್ಲಿ ಹೆಸರು ಮೆನ್ಷನ್ ಮಾಡಿದ್ದಾರೆ, ಮೂರು ಜನರ ಹೆಸರು ಮೆನ್ಷನ್, ಇಬ್ಬರದ್ದು ಹೆಸರು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಡೈರೆಕ್ಟಾಗಿ ಈವನ್ ನಾನು ಮಾತಾಡಿದ್ದೀನಿ, ಅವರು ಹೇಳಿದಾಗ ಅವ್ರು ಯಾರೂ ಗೊತ್ತಿಲ್ಲ, ಹಿಂದೆ ಯಾವಾಗ ನೋಡಿಲ್ಲ ಅಂತ ಹೇಳಿದ್ದಾರೆ ಅದು ಅಕ್ಯೂಸ್ ಬಗ್ಗೆ.
ಅಂದರೆ ಒಟ್ಟು ಎಷ್ಟು ಜನ ಇದ್ರಂತೆ? ಒಬ್ಬರೇ ಕರ್ಕೊಂಡು ಹೋಗಿದ್ದಂತ ಅಥವಾ ಹೇಗೆ ಅಂತೇಳಿ? ಒಟ್ಟು
ಕರ್ಕೊಂಡು ಹೋಗಿದ್ದು ಒಬ್ಬರೇ ಒಬ್ಬರೇ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ಹೋಗುವಾಗ ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿ ಮಾತಾಡುವಾಗ ನಾನು ಹಿಂಗೆ ಹಾಡಿದೆ ನೋಡಿ ನೋಡಿ ಅಂತ ನಾನು ತೋರಿಸಿದ್ದೇನೆ. ನೋಡಿ ಚೆನ್ನಾಗಿ ಮಾಡಿದೆ, ನಾನು ಬನ್ನಿ ಬೇರೆಯವ್ರಿಗೂ ನನ್ನ ಸ್ನೇಹಿತರಿದ್ದಾರೆ ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ.
ಅವರು ಅವ್ರ ಕಂಪ್ಲೇಂಟ್ ಹೇಳಿದ ಪ್ರಕಾರ ಐದು ಜನ ಅಂತ ಹೇಳಿದ್ದಾರೆ.
ಸರ್, ಇದ್ರ ಬಗ್ಗೆ ಏನು ವಿಶೇಷ ತ- ತನಿಖಾ ತಂಡ ಏನಾಗುತ್ತಾ ಅಥವಾ ಪತ್ತೆಗಾಗಿ ಯಾವ ರೀತಿಯಾದಂಥ ಕಾರ್ಯಾಚರಣೆ ಆಗ್ಬೋದು?
ವಿಶೇಷ ತಂಡಗಳು ನಾವು ಇದು ಮಾಡಿದ್ದೀವಿ. ನಾವು ನಮ್ಮ ಇಬ್ಬರು D C P law and order, D C P crime ಮತ್ತು ಆರು ಸಪ್ರೇಟ್ ಟೀಮ್ಗಳಾದಿಗೆ ಇನ್ನೂ ಸ್ಟಾಫ್ ಕಂಪ್ಲೀಟ್, ಯಾಕಂದರೆ ಟೆಕ್ನಿಕಲ್ ಟೀಮ್ಸ್ ಎಲ್ಲ ಮಾಡಿದ್ದೀವಿ. ಅದು ಕಂಪ್ಲೀಟ್ ಕಂಟಿನ್ಯೂಯಸ್ಲಿ ನಮಗೆ ಅದು ಗೊತ್ತಾದ ನಂತರ ಎರಡು ಗಂಟೆ ನಂತರ ಕಂಪ್ಲೀಟ್ಲಿ ಆ ಕೆಲಸ ಮೇಲೆ ನಾವು ಇದ್ದೇವೆ ಅಂತ.
ಸರ್, ಈ ಥರದ ಸಾಕಷ್ಟು ಒಂದು ಕಾನೂನು ಕೈಗೆ ತಗೊಳ್ಳುವಂಥವ್ರು ಅಥವಾ ಈ ಥರದವ್ರಿಗೆ ಏನು ಎಚ್ಚರಿಕೆಯನ್ನು ಕೊಡ್ಬೋದು ಅಂತ ಸರ್?
ಏನು ಎಚ್ಚರಿಕೆ, ನಾವು ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೊಳ್ತೀವಿ. ಯಾವ ರೀತಿಯ ಇನ್ಸಿಡೆಂಟು ಈ ರೀತಿಯಲ್ಲಿ ಏನಾದರೂ ನಡೆದರೆ, ಏನಾದರೂ ಮಾಡಿದರೆ ಖಂಡಿತವಾಗಿ ಆ್ಯಕ್ಷನ್ ತೊಗೊಳ್ತೀವಿ. ನಾವು ಈಗ ಕಂಪ್ಲೀಟ್ ಇದೇ ಕೆಲಸ ಮೇಲೆ ಇದ್ದೀವಿ, ಆಫೀಸಲ್ಲಿ ರೌಂಡ್ಸ್ ಮೇಲೆ ಇದ್ದಾರೆ. ಮತ್ತು ಈ ಈ ಕೇಸ್ ಏನಿದೆ ಡೆಫಿನೆಟ್ಲಿ ಯಾರು ಮಾಡಿದ್ರೆ ಅವ್ರ ಮೇಲೆ ಖಂಡಿತವಾಗಿ ಆ್ಯಕ್ಷನ್ ತೊಗೊಳ್ತೀವಿ.
ಇದು ನಗರ ಪೊಲೀಸ್ ಆಯುಕ್ತರಾದ RameshBanoth ಅವರ ಮಾತು. ಈ ಬಗ್ಗೆ ಏನು ಯುವಕ ದೂರನ್ನು ನೀಡಿದ್ದಾನೆ, ಎಫ್ I R ಸಹ ದಾಖಲಾಗಿದೆ. ಆರೋಪಿಗಳ ಪತ್ತೆಗಾಗಿ ಈಗ ವಿಶೇಷ ತಂಡವನ್ನು ರಚಿಸಿದ್ದೇವೆ. ಖಂಡಿತವಾಗಿ ಈ ರೀತಿ ಕಾನೂನನ್ನು ಕೈಗೆ ತೆಗೆದುಕೊಳ್ಳುವವರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸ್ತೇನೆ ಒಂದು ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysuru.